ವೀರ ಸೇನಾನಿಯ ಬಗ್ಗೆ ಅವಹೇಳನಕಾರಿ ಸಂದೇಶ ಕಳುಹಿಸಿದ ಪ್ರಕರಣವನ್ನು ಖಂಡಿಸಿ ವಿವಿಧ ಸಂಘಟನೆಗಳು ಕರೆ ನೀಡಿದ ಕೊಡಗು ಬಂದ್ಗೆ ವಿರಾಜಪೇಟೆ ಪಟ್ಟಣದಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಪಟ್ಟಣದ ಅಂಗಡಿ ಮುಂಗಟ್ಟುಗಳನ್ನು ಸಂಪೂರ್ಣ ಮುಚ್ಚುವ ಮೂಲಕ ವರ್ತಕರು ಬಂದಿಗೆ ಬೆಂಬಲಿಸಿದ್ದರು. ಖಾಸಗಿ ಬಸ್ಗಳ ಸಂಚಾರ ಸ್ತಬ್ಧವಾಗಿತ್ತು. ಶಾಲಾ ಕಾಲೇಜುಗಳಲ್ಲಿ ಗುರುವಾರ ತರಗತಿಗಳು ನಡೆಯಲಿಲ್ಲ. ಮೈಸೂರು ಬೆಂಗಳೂರು ಮಾರ್ಗವಾಗಿ ಸಂಚರಿಸುವ ಸರ್ಕಾರಿ ಬಸ್ ಸೇವೆ ಎಂದಿನಂತೆ ಇತ್ತು. ಸರ್ವ ಜನಾಂಗದ ಒಕ್ಕೂಟದ ಪ್ರತಿನಿಧಿಗಳು ಬ್ಯಾಂಕ್ ಮತ್ತು ಅಂಚೆ ಕಚೇರಿಗೆ ತೆರಳಿ ಬಂದಿಗೆ ಸಹಕಾರ ನೀಡುವಂತೆ ಮನವೊಲಿಸುತ್ತಿದ್ದ ದೃಶ್ಯ ಕಂಡುಬಂತು. ಬಳಿಕ ಮುಂಬಾಗಿಲು ಮುಚ್ಚಿದ ಕಚೇರಿಯಲ್ಲಿ ಎಂದಿನಂತೆ ಕೆಲಸ ಕಾರ್ಯಗಳು ನಡೆದವು. ಪೊಲೀಸ್ ಇಲಾಖೆ ಯಾವುದೇ ಅಹಿತಕರ ಪ್ರಕರಣಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಿತ್ತು. ಇದೇ ವೇಳೆ ಒಕ್ಕೂಟದ ಪದಾಧಿಕಾರಿಗಳು ಗಡಿಯಾರ ಸ್ತಂಭದ ಬಳಿ ಸೇರಿ ಬಂದಿಗೆ ಸಹಕಾರ ನೀಡಿದ ಸಾರ್ವಜನಿಕರಿಗೆ ಕೃತಜ್ಞತೆ ಸಲ್ಲಿಸಿದರು.
ನಮ್ಮ ದಂಡನಾಯಕರಾದಂತಹ ಇದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಹಾಗೂ ತಿಮ್ಮಯ್ಯನವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದಂತಹ ವಕೀಲ ವಿದ್ಯಾಧರನ್ನು ಗಡೀಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೊಡಗಿನ ಎಲ್ಲ ಜನರ ಒಕ್ಕೊರಲಿನ ಒಂದು ತೀರ್ಮಾನವಾಗಿತ್ತು. ಆ ತೀರ್ಮಾನಕ್ಕೆ ಎಲ್ಲ ಇದು ಮಾಡಿ ಈ ವರ್ಷ ಈ ದಿನ ಬಂದಿಗೆ ಕರೆ ನೀಡಿರ್ತಾರೆ. ಈಗ ಈ ಒಂದು ಬಂದಿಗೆ ಎಲ್ಲ ಸಾರ್ವಜನಿಕರು, ಕೊಡಗಿನ ಎಲ್ಲ ಪ್ರಜ್ಞಾವಂತ ಜನರು ಇದಕ್ಕೆ ಉತ್ತಮವಾಗಿ ಬೆಂಬಲಿಸ್ತಾ ಇದ್ದಾರೆ. ಈ ಬಂದ್ ಯಶಸ್ವಿಯಾಗಿ.
ದೇಶದ ಮಹಾನ್ ಸೇನಾನಿಗಳಾದಂಥ ಫೀಲ್ಡ್ ಮಾರ್ಷಲ್ ಕೆ.ಎಂ. ಕಾರ್ಯಪ್ಪ ಹಾಗೂ ಜನರಲ್ ತಿಮ್ಮಯ್ಯನವರ ವಿರುದ್ಧ ವಿದ್ಯಾವಂತ ವಕೀಲ ವಿದ್ಯಾಧರ್ ಎಂಬಾತ ಇತ್ತೀಚೆಗೆ ಫೇಸ್ಬುಕ್ ಹಾಗೂ ವಾಟ್ಸಪ್ ಗುಂಪಿನಲ್ಲಿ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದನ್ನು ಖಂಡಿಸಿ ಸರ್ವ ಜನಾಂಗಗಳ ಒಕ್ಕೂಟ ಕರೆ ನೀಡಿದ ಬಂದ್ ವಿರಾಜಪೇಟೆ ನಗರದಲ್ಲಂತೂ ಸಂಪೂರ್ಣ ಯಶಸ್ವಿಯಾಗಿದೆ. ಬೆರಳೆಣಿಕೆಯಷ್ಟು ಕೆಲವೇ ಕೆಲವು ವಾಹನಗಳು ಓಡಾಡ್ತಿವೆ ಅಲ್ಲದೆ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಎಲ್ಲ ವರ್ತಕರು ತಮ್ಮ ಸರ್ವ ಜನಾಂಗದ ಒಕ್ಕೂಟಕ್ಕೆ ಅವರು ಬಾಹ್ಯ ಬೆಂಬಲವನ್ನು ಅತ್ಯುತ್ತಮವಾಗಿ ನೀಡಿದ್ದಾರೆ. ಅವರಿಗೆ ಸರ್ವ ಜನಾಂಗಗಳ ಒಕ್ಕೂಟದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತು ಈ ಬಂದಿನ ಉದ್ದೇಶ ನನ್ನ ಮನದಾಳದಿಂದ ಹೇಳುವುದಿದ್ದರೆ, ಸರ್ವ ಜನಾಂಗಗಳು ಒಂದಾಗಿ ನಿಂತರೆ ಈ ಪ್ರಪಂಚದಲ್ಲಿ ಏನನ್ನಾದರೂ ಸಾಧಿಸಬಹುದು ಅಂತ ಹೇಳೋದಕ್ಕೆ ಒಂದು ಸಂಕೇತವಾಗಿದೆ. ಅದಕ್ಕೆ ಉದಾಹರಣೆ ನನ್ನ ಎಡದಲ್ಲಿ ಮೊಹಮ್ಮದ್ ರಾಫಿ ಅವರು ಇದ್ದಾರೆ, ಬಲದಲ್ಲಿ ಬೆನ್ನಿ ಅಗಸ್ಟಿನ್ ಇದ್ದಾರೆ, ಆಚೆ ಪಾಲೆಕಂಡ ರತ್ನಾಕರ್ ಇದ್ದಾರೆ. ಎಲ್ಲ ಜನಾಂಗಗಳು ಒಂದಾದರೆ ಕೊಡಗು ಕೊಡಗಾಗಿ ಉಳಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮುಂದೆ ಈ ಸರ್ವ ಜನಾಂಗಗಳ ಒಕ್ಕೂಟದ ವತಿಯಿಂದ ಕೊಡಗಿನ ಅಭಿವೃದ್ಧಿಗೆ ಸರ್ವ ರೀತಿಯಲ್ಲಿ ಪ್ರಯತ್ನವನ್ನು ಮಾಡುವ ಹಾಗೆ ಬಂದಿಗೆ ಸಹಕರಿಸಿದ ಈ ನಾಡಿನ ಸಹೃದಯಿ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಕಾವೇರಿ ಮಾತೆ ಅವರಿಗೆಲ್ಲರಿಗೆ ಉತ್ತಮವಾದ ಆರೋಗ್ಯ, ಐಶ್ವರ್ಯ ಪ್ರತಿಯೊಂದನ್ನು ನೀಡಲಿ. ಇನ್ನು ಮುಂದೆ ಕೊಡಗು ಕೊಡಗಾಗಿ ಉಳಿಯಲು ತಮ್ಮೆಲ್ಲರ ಸಹಕಾರ ಅಗತ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ ಕನ್ನಡ.
ಕೊಡಗಿನ ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂಥ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ ಇವರ ಬಗ್ಗೆ ಅವಹೇಳನಕಾರಿ ಮೆಸೇಜ್ಗಳನ್ನು ಹಾಕಿ ಇಡೀ ಕೊಡಗಿನ ಜನತೆಯನ್ನಲ್ಲ, ನಮ್ಮ ದೇಶದ ದೇಶ ಪ್ರೇಮಿಗಳನ್ನು ಕೆಣಕಿದಂಥ ಒಂದು ಘಟನೆಯನ್ನು ನಾವು ಖಂಡಿಸುತ್ತಾ, ಇವತ್ತು ಕೊಡಗು ಜಿಲ್ಲೆಯಲ್ಲಿ ಸರ್ವ ಜನಾಂಗದ ಒಕ್ಕೂಟದ ವತಿಯಿಂದ ಕರೆ ನೀಡಿದಂತಹ ಬರೀ ಒಂದು ಪತ್ರಿಕಾ ಹೇಳಿಕೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ರಿಕ್ವೆಸ್ಟ್ ಮೂಲಕ ಇಷ್ಟೊಂದು ಜನಸ್ಪಂದನೆ ದೊರಕಿದೆ ಅಂತ ಹೇಳಿದ್ರೆ, ಅದರಲ್ಲೇ ನಮಗೆ ಅರ್ಥ ಆಗ್ತದೆ ಜನರ ನೋವು ಯಾವ ರೀತಿಗಿದೆ. ಯಾಕೆಂತ ಹೇಳಿದ್ರೆ, ಇಲ್ಲಿ ಯಾರು ಅಂಗಡಿ ಅಂಗಡಿಗೆ ಹೋಗಿ ಪ್ರಚಾರ ಮಾಡಲಿಲ್ಲ, ಯಾರು ಬಲಾತ್ಕಾರವಾಗಿ ಯಾರ್ದು ಅಂಗಡಿಗಳನ್ನ, ಶೆಲ್ಟರ್ಗಳನ್ನ ಎಳೆದಿಲ್ಲ. ಅವರೇ ಸ್ವಯಂ ಪ್ರೇರಿತರಾಗಿ ನಮ್ಮ ಬಂದಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಇದು ಯಾವುದೇ ರಾಜಕೀಯ ಪಕ್ಷಗಳು ಕರೆದಂಥ ಬಂದಲ್ಲ, ಯಾವುದೇ ಸೀಮಿತ ಸಂಘಟನೆಗಳು ಕರೆದಂಥ ಬಂದು ಕೂಡ ಅಲ್ಲ. ಇದು ಸರ್ವ ಜನಾಂಗಗಳ ಒಕ್ಕೂಟ ಅಂತ ಕರೆದಂಥ ಬಂದು. ಇದರಲ್ಲಿ ಎಲ್ಲರೂ ನಾವೆಲ್ಲ ಇವತ್ತು ಬೆಳಗ್ಗೆ ಬಂದು ನೋಡಿದಾಗ ಭಾಳ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ, ಈ ರೀತಿ ನಮ್ಮ ಜಿಲ್ಲೆಯಲ್ಲಿ ದೊರಕುವಂಥ ಒಂದು ಸ್ಪಂದನೆ ಇಡೀ ದೇಶದಲ್ಲಿ ಎಲ್ಲಿ ಸಿಗೋದಿಲ್ಲ. ಯಾಕೆಂತ ಹೇಳಿದ್ರೆ, ಒಂದು ಕರೆಗೆ ಇಡೀ ಕೊಡಗು 12 ಗಂಟೆವರೆಗೆ ಬಂದಾಗ್ತದೆ ಅಂತ ಹೇಳಿದ್ರೆ, ಇದು ನಮ್ಮ ವಿರಾಜಪೇಟೆಗೆ ಮತ್ತೊಂದು ಹಿರಿಮೆ. ಎಲ್ಲರೂ ನಾವು ದೇಶ ಪ್ರೇಮಿಗಳು, ನಮ್ಮ ದೇಶವನ್ನು ಕಾಯುವಂಥ ಸೈನಿಕರನ್ನು, ದೇಶವನ್ನು ಕಾಯುವಂಥ, ರಕ್ಷಣೆ ಮಾಡುವಂಥ ರಕ್ಷಕರಿಗೆ ನಾವು ಸಪೋರ್ಟಾಗಿ, ಬೆನ್ನೆಲುಬಾಗಿ ನಿಲ್ತೀವಿ ಅಂತೇಳಿ ಮತ್ತೊಮ್ಮೆ ನಮ್ಮ ಜಿಲ್ಲೆ, ನಮ್ಮ ನಗರ ವಿರಾಜಪೇಟೆ ತೋರಿಸಿಕೊಟ್ಟಿದೆ. ಈ ಒಂದು ಬಂದಿಗೆ ಸಹಕಾರ ಕೊಟ್ಟಂಥ ಎಲ್ಲ ಶಾಲಾ ಕಾಲೇಜುಗಳಿಗೂ, ಅಂಗಡಿ ಮುಂಗಟ್ಟುಗಳ ಮಾಲೀಕರಿಗೂ, ಇನ್ನಿತರ ಸಂಘ ಸಂಸ್ಥೆಗಳಿಗೂ ನಾವು ಆಭಾರಿಯಾಗಿದ್ದೇವೆ. ಈ ಬಂದ್ ಅತ್ಯಂತ ಶಾಂತಿಯುತವಾಗಿ.
ಕಾರ್ಯಪ್ಪ ಸರ್ ಹಾಗೂ ಜನರಲ್ ತಿಮ್ಮಯ್ಯ ಸರ್ ಅವರನ್ನು ಅವಹೇಳನಕಾರಿಯಾಗಿ ಒಂದು ವಾಟ್ಸಪ್ ಮುಖಾಂತರ ಅವಹೇಳನಕಾರಿಯಾಗಿ ಮಾಡಿದ ವಕೀಲ ವಿದ್ಯಾಧರ್ ಅವರನ್ನು ಗಡೀಪಾರಿಗೆ ಒತ್ತಾಯಿಸಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಈ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಇದರಲ್ಲಿ ನಮಗೊಂದು ವಿಷಯ ಗೊತ್ತಾಗುತ್ತೆ. ಏನು ಅಂತ ಹೇಳಿದ್ರೆ, ಕೊಡಗಿನಲ್ಲಿ ಎಲ್ಲ ಜನರಿಗೂ ನಮ್ಮ ಸೈನಿಕರ ಮೇಲೆ, ನಮ್ಮ ವೀರ ಯೋಧರ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂತ ಗೊತ್ತಾಗುತ್ತೆ. ಹಾಗೂ ಈ ಬಂದಿಗೆ ಸಹಕರಿಸಿದ ಸರ್ವರಿಗೂ ಧನ್ಯವಾದಗಳನ್ನು.
ಪ್ರಮುಖರಾದ ಮಾಳೇಟಿರ ಶ್ರೀನಿವಾಸ್, ಕೋಲತಂಡ ರಘು ಮಾಚಯ್ಯ, ಪುರಸಭಾ ಸದಸ್ಯರಾದ ಮಹಮ್ಮದ್ ರಫಿ, ಅಗಸ್ಟಿನ್ ಬೆನ್ನಿ, ಮಾದಂಡ ಎಸ್ ಪೂವಯ್ಯ, ಪಾಲೆಕಂಡ ರತ್ನ, ರತ್ನ ಕರುಂಬಯ್ಯ, ದಿನೇಶ್ ನಾಯರ್, ಯಾಕೂಬ್ ಮತ್ತಿತರರು ಹಾಜರಿದ್ದರು.